ಆ್ಯಂಡ್ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ ಸರ್ ಹೀರೋ ಬ್ರೋ ಆ್ಯಂಡ್ ಎವ್ರಿ ಒನ್ ಎಲ್ಲರಿಗೂ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ನಾನು ಡಿ ಬೋ ಡಿ ಬೋಸ್ ಅಭಿಮಾನಿ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಬರೋಕ್ಕಾಗಿಲ್ಲ ಏನಂದ್ರೆ ನಾನು ನೋಡಿ ನೋಡೋಣ ಈ ಸಿನಿಮಾದಲ್ಲಿ ನಾನು ಹೀರೋ ಫ್ರೆಂಡ್ ಒಬ್ಬ ಕಾಮಿಡಿಯನ್ ಪಾತ್ರ ಮಾಡಿದ್ದೀನಿ ಗ್ರಂಥ ಅಂದ್ರೆ ನನ್ನ ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಬಂದಿದೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡಿಒ ಪಿ ಸರ್ ಎಲ್ಲರು ಹಾ ಅಲ್ಲಿದ್ದಾರೆ ಅವರು ಒಂದು ಸೀನ್ ಇದೆ ಒಂದು ಸೀನ್ ಅವರು ತುಂಬ ಮೋಟಿವೇಟ್ ಮಾಡ್ತಾರೆ ಒಂದು ಬುಕ್ಕೋಸ್ ತೋರೂಮ್ ಅಲ್ಲಿ ಸಕ್ಕದಾಗಿ ಹೇಳ್ಕೊಟ್ರು ಅವ್ರನೆ ತುಂಬಾ ಚೆನ್ನಾಗಿತ್ತು ಅಂಡ್ ಡೈರೆಕ್ಟ್ರು ತುಂಬಾ ಎಲ್ಲ ನೀಟಾಗಿ ನಮ್ಗೆ ಯಾವ ತರ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು ಪ್ರೊಡ್ಯೂಸರ್ಸ್ ಅದು ಸಕ್ಕದ ಊಟ ಹಾಕಿದ್ದಾರೆ ಹದಿನೆಂಟು ಪೇಜಿ ಜಾಸ್ತಿ ಆಗಿದೆ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ತುಂಬಾ ಚೆನ್ನಾಗಿ ಬಂದಿದೆ ತುಂಬ ಟೂ ಮಾಡೋದು ತುಂಬಾ ನಾನು ಮಾಡಿರೋ ಪ್ರಾಜೆಕ್ಟ್ಸ್ಗಳಲ್ಲಿ ದ ಬೆಸ್ಟ್ ನಾನು ಮಾಡಿರೋ ಪ್ರಾಜೆಕ್ಟ್ ಅಲ್ಲಿ ಇದೊಂದು ನನ್ನ ಬೆಸ್ಟ್ ಪ್ರಾಜೆಕ್ಟ್ ಮುಂದಕ್ಕೂ ಇದೆ ಆಗಿರ್ಲಿ ನನ್ನ ತುಂಬಾ ಆಸೆ ತುಂಬಾ ಚೆನ್ನಾಗಿದೆ ಎಲ್ಲರೂ ದಯವಿಟ್ಟು ಬಂದು ಫಿಫ್ಟ್ ನೈನ್ ಅಂತ ತೋರಿಸಿದ್ದಾರೆ ಟ್ರೈಲರ್ ಅಲ್ಲಿ ಟ್ರೈಲರ್ ಅಲ್ಲೂ ಕಾಣಿಸ್ಕೊಂಡಿದ್ದೀನಿ ನಾನು ಡ್ಯಾನ್ಸ್ ನಂಬರಲ್ಲೂ ಕಾಣಿಸ್ಕೊಂಡಿದ್ದೀನಿ ಅಂಡ್ ಕಾಮಿಡಿಯಲ್ಲೂ ಕಾಣಿಸಿಕೊಂಡಿದ್ದೀನಿ ಸೊ ದಯವಿಟ್ಟು ಎಲ್ಲ ಬಂದು ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ ಅಂತ ನೀವು ದಯವಿಟ್ಟು ಎಲ್ಲರೂ ಜನಕ್ಕೆ ತಲುಪಿಸಿ ಜನ ಬಂದು ನಮ್ಮನ್ನು ತಲುಪಲಿ ನನ್ನ ಲಾಸ್ಟ್ ಪ್ರೆಸ್ಮೆಂಟ್ ಎಲ್ಲ ಹೋಗಿದೆ ಈ ಪ್ರೆಸ್ಮೆಂಟ್ ಎಲ್ಲ ಹೋಗಿದೆ ಥ್ಯಾಂಕ್ ಯು ನೆಕ್ಸ್ಟ್ ನಿಖಿಲ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ನಿಖಿಲ್ ಅಂತ ನಾನು ಶಿವಮೊಗ್ಗ ಬಿಆರ್ ಬಿ ಅವರು ಸೊ ಫಸ್ಟ್ ಆಫ್ ಆಲ್ ಮೀಡಿಯಾದವರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಮಗೆ ನೀವೆಲ್ಲ ಹಿಂದೆ ನಿಂತ್ಕೊಂಡು ಫೋಟೇಜ್ನ ಕವರ್ ಮಾಡ್ತಾ ಇರ್ತೀರ ನಮ್ಮನ್ನ ಮುಂದೆ ಬಿಡ್ತೀರಾ ನೀವು ಎತ್ಕಾಡ್ಬೇಕು ನಾವು ಸೆಕೆಂಡರಿ ಅಂತ ಸೊ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ಗೆ ನಾನು ಫಸ್ಟ್ ಥ್ಯಾಂಕ್ಸ್ ಹೇಳೋಕ್ಕೆ ಹೇಳ್ತೀನಿ ಸರ್ ತುಂಬಾ ಖುಷಿ ಆಯಿತು ತುಂಬ ಚೆನ್ನಾಗಿ ತೋರಿಸಿದ್ದೀರಾ ನಮ್ಮನ್ನು ಅಂಡ್ ಟೀಸರ್ ಆಗಿರ್ಬೋದು ಟ್ರೇಲರ್ ಆಗಿರ್ಬೋದು ಯೂಟ್ಯೂಬ್ ಅಲ್ಲಿ ಮಿಲಿಯನ್ ಮಿಲಿಯನ್ ಆಗಿದೆ ಸಾಂಗ್ಸ್ ಒನ್ ಪಾಯಿಂಟ್ ಏಟ್ ಮಿಲಿಯನ್ ಎಲ್ಲ ಒಂದ್ ಕಡೆ ನಮ್ಗೆ ಇಡೀ ಟೀಮ್ ಇಡೀ ತಂಡದ ಒಂದು ಪರಿಶ್ರಮ ಒಂದು ಎಫರ್ಟ್ ಕಾಣ್ತಾ ಇದೆ ಅಂಡ್ ಪಿ ಆಗಿರ್ಬೋದು ವಿಜುವಲೈಸೇಷನ್ ಮಾತ್ರ ಸೂಪರ್ ಆಗಿ ಬಂದಿದೆ ಸುಜಯ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ತುಂಬಾ ಚೆನ್ನಾಗಿ ತೆಗ್ದಿದ್ದೀರಾ ನಮ್ಮ ಎಲ್ಲ ಮತಗಳನ್ನ ಆ್ಯಂಡ್ ನಮ್ಮ ಶಶಿಧರ್ ಸರ್ ಆಗಿರ್ಬೋದು ಶ್ರೀಧರ್ ಸರ್ ಆಗಿರ್ಬೋದು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಶ್ರೀ ಬ್ರೋ ಬ್ರದರ್ ಅಂತ ಕರಿತೀನಿ ಅಂತ ಬ್ರೋ ತುಂಬ ಖುಷಿ ಆಗುತ್ತೆ ಅದರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ವೆರಿ ಹ್ಯಾಪಿ ಆ್ಯಂಡ್ ಆ್ಯಸ್ ಆ ಯುಕ್ತಿ ಅವರು ಕೂಡ ಥ್ಯಾಂಕ್ ಯು ಮೇಡಮ್ ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲರ ಜೊತೆಗೂ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ಆ್ಯಂಡ್ ಮಿಷಿನ್ ಮಂಜ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ನನ್ನ ಪಾತ್ರ ಬಂದ್ಬಿಟ್ಟು ಮಿಷಿನ್ ಮಂಜ ಅಂತ ತುಂಬ ಚೆನ್ನಾಗಿ ಬಂದಿದೆ ಪಾತ್ರ ಆ್ಯಂಡ್ ಸ್ಕ್ರೀನಲ್ಲಿ ಏನಾಯಿತು ಅಂದರೆ

ಮಿಮಿಕ್ರಿ ಮಾಡ್ತಾ ಇರ್ತೀನಿ ಅವಾಗ ಅವಾಗ ಮಿಮಿಕ್ರಿ ಮಾಡೋದಂದ್ರೆ ಬಹಳ ಹುಚ್ಚು ನನಗೆ ಯಾರನ್ನಾದ್ರೂ ನೋಡ್ತಾ ಇದ್ರೆ ಸ್ವಲ್ಪ ಇಮಿಟೇಟ್ ಮಾಡೋದು ಬಹಳ ಅದೇ ನಮ್ಮ ಎಂಟರ್ಟೈನ್ಮೆಂಟ್ಸ್ ಹುಡುಗರಿಗೆ ಸೊ ಕಿಶೋರ್ ಸರ್ ಒಂದು ಮಿಮಿಕ್ರಿ ಮಾಡ್ಬಿಡ್ತೀನಿ ಯಾಕೆ ಬೇಕು ನಿಮಗೆ ಬೆಲ್ಲ ಒಳ್ಳೆ ಅಪ್ಪ ಅಮ್ಮ ನೀರು ಗಾಯ ಬೆಳಕು ಎಲ್ಲ ಇಟ್ಕೊಂಡು ಈ ನೋಡಿದ ಬೇಕೆ ನೋಡಿಬಿಡಿ ಬಿಟ್ಟು ಹೂವು ಸೊಪ್ಪು ಮಾಡ್ಕೊಂಡಿದ್ರೆ ಬದುಕ್ತೀರಾ ಇಲ್ಲಾಂದ್ರೆ ಫೋಟೋ ಜನರಾಗಿದೆ ಮರದಂಡಿಗೆ ಬದುಬಿಡ್ತೀವಿ ಮಕ್ಕಳ ಎಲ್ಲರ ಪ್ರೀತಿ ಸಹಕಾರ ಸಪೋರ್ಟ್ ಸದಾ ನನ್ನ ಮೇಲೆ ಇರಲಿ ನಮ್ಮ ಊರು ನಮ್ಮ ಭಾಷೆ ಎತ್ತಿ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರಬೇಕು ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಶಶಿಧರ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಈ ತರ ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು ಎಲ್ಲ ಹೊಸ ಅಲೆನ ಹುಟ್ಟಿಸ್ತಾ ಇರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಲವ್ ಥ್ಯಾಂಕ್ ಯು